ಶ್ರಾವಣ ಮಾಸ ಅಂತಂದ್ರ ಹೆಸರ ಹೇಳುವಂಗ ಶ್ರವಣ ಅಂತಂದ್ರ ಕೇಳುವುದ್ರಿ. ಒಳ್ಳೇದನ್ನ ಕೇಳುವುದು, ಒಳ್ಳೇದನ್ನ ವಿಚಾರ ಮಾಡುವುದು, ದೇವರ ಸ್ಮರಣೆಯನ್ನ ಮಾಡುವುದು ಮಾಸಗಳೊಳಗನ ಅತ್ಯಂತ ಪವಿತ್ರವಾದ ಶ್ರೇಷ್ಠವಾದ ಮಾಸ ಶ್ರಾವಣ ಮಾಸ ಅಂತ ಹೇಳಿ ಕರೀತಾರ್ರಿ. ಅದ್ರೊಳಗೂ ಶ್ರಾವಣದ ಸೋಮವಾರ ಶಿವನ ದೇವಸ್ಥಾನಗಳಿಗೆ ಹೋಗುವುದು, ಶಿವನಾಮ ಸ್ಮರಣೆಯನ್ನ ಮಾಡುವುದು, ಮತ್ತು ಶಿವನಿಗೆ ಅಭಿಷೇಕವನ್ನ ಮಾಡುವುದು, ಬಿಲ್ವಾರ್ಚನೆಯನ್ನ ಮಾಡುವುದು ಅತ್ಯಂತ ಶ್ರೇಷ್ಠಕರ ಮತ್ತು ಶಿವ ನಮ್ಮೆಲ್ಲ ಕಷ್ಟಗಳನ್ನ ಪರಿಹಾರ ಮಾಡ್ತಾನ ಅನ್ನುವ ಒಂದು ಬಲವಾದ ನಂಬಿಕೆ ಐತ್ ನೋಡ್ರಿ. ಸೊ ಹಿಂಗಾಗಿ ಈ ಶ್ರಾವಣ ಸೋಮವಾರ ನಾನು ನಿಮ್ಮೆಲ್ಲರನ್ನ ಭಾರತದ ದಕ್ಷಿಣ ಕಾಶಿ ಅಂತನ ಕರೆಯುವಂತಹ ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕೊಳಗ ಬರುವಂತಹ ಶ್ರೀ ಮಹಾಕೂಟೇಶ್ವರ ದೇವಸ್ಥಾನಕ್ಕ ನಿಮ್ಮನ್ನ ಕರ್ಕೊಂಡು ಹೊಂಟಿ ನೋಡ್ರಿ. ಹಾಯ್ ಹಾಯ್ ಹಲೋ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ Soumya. Welcome back to my channel Soumya Patil. ಎಲ್ಲರೂ ಹೆಂಗದಿರಿ, ಎಲ್ಲರೂ ಆರಾಮದಿರ ಅಂತ ಹೇಳಿ ಅನ್ಕೊಂತೀನಿ. ಬರ್ರಿ ಹಂಗಂದ್ರ ಮತ್ತ್ಯಾಕ್ ತಡ ಮಾಡೋದು, ಈ ಮಹಾಕೂಟೇಶ್ವರದ ಮಾಹಿತಿಯನ್ನ ಮತ್ತ ಈ ಒಂದು ಮಹಾಕೂಟಕ್ಕೆ ಯಾಕ ದಕ್ಷಿಣ ಕಾಶಿ ಅಂತ ಹೇಳಿ ಕರೀತಾರ ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನ ನಿಮ್ ಜೊತೆ ಶೇರ್ ಮಾಡ್ತೀನಂತ. ಮಹಾಕೂಟದಿಂದ ಸುತ್ತಲೂ ಇರುವಂತಹ ಪ್ರೇಕ್ಷಣೀಯ ಐತಿಹಾಸಿಕ ಸ್ಥಳಗಳು ಎಷ್ಟು ಕಿಲೋಮೀಟರ್ದೊಳಗದಾವು ಅನ್ನೋದ್ರ ಒಂದು ಬೋರ್ಡ್ ಐತಿ, ಬೇಕಿದ್ರೆ ಸ್ಕ್ರೀನ್ ಶಾಟು ತಕ್ಕೊಂಬಿಡ್ರಿ.
ದಕ್ಷಿಣದ ಕಾಶಿ ಮಹಾಕೂಟಕ್ಕೆ ಸ್ವಾಗತ. ಕ್ರಿಸ್ತ ಶಕ ಆರ್ನೂರ ಎರಡರೊಳಗ ಚಾಲುಕ್ಯರ ರಾಜನಾದಂತಹ ಮಂಗಳೇಶ್ವರನು ತನ್ನ ವಿಜಯದ ಸಂಕೇತವಾಗಿ ಸಾಕಷ್ಟು ಶಿವಲಿಂಗಗಳನ್ನ ನಿರ್ಮಾಣ ಮಾಡ್ತಾನ್ರಿ. ಆ ಒಂದು ಶಿವಲಿಂಗಗಳೊಳಗ ಈ ಒಂದು ಮಹಾಕೂಟೇಶ್ವರ ದೇವಸ್ಥಾನ ಅತ್ಯಂತ ಪ್ರಮುಖವಾದದ್ದು ಅಂತಾನೆ ಹೇಳ್ಬಹುದು. ಇದಕ್ಕ ತನ್ನದೇ ಆದಂತಹ ಒಂದು ಮಹಿಮೆ ಐತಿ. ಬರ್ರಿ ಈ ಒಂದು ತೀರ್ಥಕ್ಷೇತ್ರದ ಬಗ್ಗೆ
ನಿಮಗ ಹೆಚ್ಚಿನ ಮಾಹಿತಿಯನ್ನ ಕೊಡ್ತೀನಂತ. ನಿಮಗೇನಾರ ಕಾಶಿಗೆ ಹೋಗಕ್ ಆಗ್ಲಿಲ್ಲ ಅಂತಂದ್ರ ನೀವು ಈ ದಕ್ಷಿಣ ಭಾರತದ ಕಾಶಿ ಅಂತನ ಹೆಸರಾಗಿರುವಂತಹ ಮಹಾಕೂಟೇಶ್ವರ ದೇವಸ್ಥಾನಕ್ಕೆ ಬಂದು ಇಲ್ಲಿ ಒಂದು ತೀರ್ಥದೊಳಗ ಸ್ನಾನ ಮಾಡಿ ಹೋದ್ರಿ ಅಂತಂದ್ರ ಕಾಶಿಗೆ ಹೋದಷ್ಟ ಪುಣ್ಯ ಸಿಗ್ತೈತಿ ಅನ್ನೋ ಒಂದು ನಂಬಿಕೆ ಐತ್ ನೋಡ್ರಿ. ನೀವು ದೇವಸ್ಥಾನದ ಒಳಗ ಹೋಗೋಕ್ಕಿಂತ ಮೊದ್ಲೇಕ ಇಲ್ಲೇ ಈ ಒಂದು ಕಾಶಿ ತೀರ್ಥ ಅಂತ ಹೇಳಿ ಒಂದು ಸಣ್ಣ ಹೊಂಡ ಬರ್ತೈತಿ, ಇದ್ರೊಳಗ ತೀರ್ಥ ಪ್ರೋಕ್ಷಣೆ ಮಾಡ್ಕೊಂಡು.
ಕಾಶಿ ತೀರ್ಥದ ಬಗ್ಗೆ ಇಲ್ಲೇ ಮಾಹಿತಿ ಹೇಳ್ತಾರ ನೋಡ್ರಿ.
ನಮಸ್ತೆ, ನನ್ನ ಹೆಸರು ಆನಂದಯ್ಯ ಅಂತಂದು. ಇದು ಇದು ಕಾಶಿಯಿಂದ ಬರ್ತಂತ ಗಂಗಾಜಲ. ಕಾಶಿಯಿಂದ ಗಂಗಾಜಲ ಹೆಂಗ್ ಬರ್ತಪ್ಪ ಅಂದ್ರೆ, ಕಾಶಿ ಒಳಗ ಮೌದ್ಗಲ್ಯ ಋಷಿಮುನಿಗಳು ತಪಸ್ಸು ಕುಳಿತಿರ್ತಾರೆ ಗಂಗಾ ನದಿಯಲ್ಲಿ.
ಹಾ
ತಪಸ್ಸು ಕುಳಿತಾಗ ಗಂಗಾ ನದಿ ಅಲೆಗಳು ಜೋರಾಗಿ ಬೀಸಿ ಕೈಯಿಂದ ಬೆತ್ತ ಜಾರಿ ಅಂತರ್ಜಲದ ಮುಖಾಂತರ ಹರಿದುಕೊಂಡು ಬಂದು ಆ ಬೆತ್ತ ಈ ತೀರ್ಥದಲ್ಲಿ ಮುಳುಗಿ ಹೇಳ್ತಾ ಇರ್ತದ.
ಹಾ ಹಾ
ಆವಾಗ ಋಷಿಮುನಿಗಳು ತಪಸ್ಸಿನಿಂದ ಎಚ್ಚರಗೊಂಡು ನನ್ನ ಬೆತ್ತ ಕಳೆದೆ ಅಂತಂದು ಲೋಕ ಕಲ್ಯಾಣ ಸಂಚಾರ ಮಾಡುತ್ತಾ ಈ ಮಹಾಕೂಟ ಮಹಾಕ್ಷೇತ್ರಕ್ಕೆ ತಪಸ್ ಮಾಡ್ಬೇಕಂತ ಬರ್ತಾರೆ. ತಪಸ್ ಮಾಡ್ಬೇಕಂತ ಈ ಕ್ಷೇತ್ರ ಬಳಿ ಬಂದ ತಕ್ಷಣವೇ ಬೆತ್ತ ಆ ಮೂಲೆಯಿಂದ ಹರಿದುಕೊಂಡು ಬರ್ತದೆ.
ಹ್ಮ್
ಆವಾಗ ಋಷಿಮುನಿಗಳು ಉತ್ತರ ಕಾಶಿಯಿಂದ ಬಂದಂತ ತೀರ್ಥ ದಕ್ಷಿಣ ಕಾಶಿವರೆಗೆ ಹರ್ಕೊಂಡು ಬಂದದ, ಸಾಕ್ಷಿಗಾಗಿ ಮೌದ್ಗಲ್ಯ ಋಷಿಮುನಿಗಳ ಬೆತ್ತ ಕಾಶಿಯಿಂದ ಮಹಾಕೂಟಕ್ಕೆ ಬಂದಿದೆ. ಅದಕ್ಕೆ ಈ ಕ್ಷೇತ್ರನ ದಕ್ಷಿಣ ಕಾಶಿ ಅಂತ ಕರೀತಾರೆ. ಕಾಶಿ ದಿವೋದಾಸ ಅರಸನ ಮಗಳ ಮುಖ ಮಂಗನಂತೆಯಾಗಿ ಕುರುಪಾಗಿರ್ತದ.
ಹ್ಮ್.
ಆ ರೀತಿ ಆಗ ಕಾರಣ ಏನಪ್ಪಾ ಅಂದ್ರೆ, ಕಾಶಿ ಒಳಗೆ ಒಬ್ಳು ಚಿತ್ರೆ ಅಂತ ಇರ್ತಾಳೆ, ಹೆಸರಿಗೆ ತಕ್ಕ ಚೆಂಚಲೆ ವೇಷವಾಟಿಕೆ ಮಾಡಿ ವಿಶ್ವನಾಥನಿಗೆ ತುಪ್ಪದ ಆರಾಧನೆ ಮಾಡಿರ್ತಾಳೆ. ಅದರ ಕಿಂಚಿತವಾಗಿ ಮರುಜನ್ಮದಲ್ಲಿ ಮಂಗನ ರೂಪ ತಾಳಿ ಆಹಾರಕ್ಕಾಗಿ ಈ ಪುಣ್ಯಕ್ಷೇತ್ರಕ್ಕೆ ಬಂದು ಈ ಹತ್ತಿ ಮರದೊಳಗೆ ಹತ್ತಿ ಕತ್ತು ಮಾತ್ರ ಗಿಡಗಳು ಸಿಕ್ಕು ದೇಹವೆಲ್ಲ ಕೊಂಡು ಹೋಗಿ ಬಿದ್ದು ನಶಿಸಿ ಹೋಗಿರ್ತದ. ಆ ಜನ್ಮಾಂತರ ಪಾಪ ವಿಮೋಚನೆಗೊಳಿಸಲು ರಾದ್ಯಾಂತ ತಿಳಿದಂತ ಮೌದ್ಗಲ್ಯ ಋಷಿಮುನಿ ಮತ್ತು ಜಂಗಮವಾಡಿ ಮಠಾಧೀಶರು ಈ ಪುಣ್ಯಕ್ಷೇತ್ರಕ್ಕೆ ಬಂದು ಆ ಹತ್ತಿ ಮರದ ತಲೆಬುರುಡೆ ನೋಡಿ ತಮ್ಮ ಬೆತ್ತದಿಂದ ಈ ತರ ಕಿಲ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಕಿವಿದು ಆ ತಲೆಬುರುಡೆಯನ್ನು ಈ ತೀರ್ಥದಲ್ಲಿ ಮೂರ್ ಸಾರಿ ಮುಳುಗಿಸಿ ಎಬ್ಸಿದ ತಕ್ಷಣವೇ ಮಂಗನಾದ ಆ ಮಗಳ ಮುಖ ಮಾನವ ರೂಪಕ್ಕೆ ಬರ್ತದೆ. ಇದು ಕಾಶಿ ತೀರ್ಥದ ಪಾವಿತ್ರ್ಯತೆ. ಯಾಕೆ ಈ ಕ್ಷೇತ್ರನ ದಕ್ಷಿಣ ಕಾಶಿ ಅಂತ ಹೇಳ್ತಾರಂದ್ರೆ, ಒಂದ್ ಕೋಟಿಗೆ ಒಂದ್ ಲಿಂಗ ಕಡಿಮೆ ಇದೆ.
ಪಾವಿತ್ರ್ಯ. ಹ್ಮ್.
ಐಬಳೆ, ಪಟ್ಟದಕಲ್ಲು, ಮಹಾಕೂಟ ಸೇರಿ.
ಹ್ಮ್.
ಮಹಾ ಅಂದ್ರೆ ದೊಡ್ಡ, ಕೂಟ ಅಂದ್ರೆ ಸಮೂಹ, ಲಿಂಗಗಳ ಸಮೂಹ ಅಂದ್ರೆ ಕ್ಷೇತ್ರನ ದಕ್ಷಿಣ ಕಾಶಿ ಮಹಾಕೂಟ ಅಂತ ಕರೀತಾರೆ. ಯಾರಿಗೆ ಕಾಶಿಗೆ ಹೋಗಕ್ಕಾಗಲ್ಲ ಅಂತವ್ರು ಈ ದಕ್ಷಿಣ ಕಾಶಿ ಬಂದಲ್ಲಿ ಇಲ್ಲಿ ಗಂಗಾ ಜಲ ಪ್ರೋಕ್ಷಣೆ ಮಾಡ್ಕೊಂಡು ಆಮೇಲೆ ಆ ಕಲೆಯಲ್ಲಿ ತೀರ್ಥ ಪ್ರೋಕ್ಷಣೆ ಮಾಡ್ಕೊಂಡು ಮಹಾಕೂಟೇಶ್ವರ ಸ್ವಾಮಿ ದರ್ಶನ ಮಾಡಿದ್ರೆ ಸಾಕ್ಷಾತ್ ಕಾಶಿ ವಿಶ್ವನಾಥನ್ ದರ್ಶನ ಮಾಡಿದಂತೆ. ಇನ್ನೊಂದು ವಿಶೇಷ ಅಂದ್ರೆ, ನಿಮ್ದು ಏನಾದ್ರೂ ಇಷ್ಟಾರ್ಥಗಳಿದ್ರೆ ಈ ತೀರ್ಥ ಪ್ರೋಕ್ಷಣೆ ಮಾಡ್ಕೊಂಡು ಆ ಈಶ್ವರ ಮತ್ತು ಗಣೇಶ ನಮಸ್ಕಾರ ಮಾಡ್ಕೊಂಡು ಇಲ್ಲಿ ಹತ್ತಿ ಮರ ಕೆಳಗೆ ಗಣೇಶನ್ ತೋಪ್ಲದ.
ಹಾ.
ನಿಮ್ ಮಕ್ಕಳ ವಿದ್ಯಾಭ್ಯಾಸ, ಆರೋಗ್ಯ, ಮನೆ ಕಟ್ಸ್ಬೇಕು ಅನ್ಕೊಂಡವ್ರು, ಮನೇಲಿ ಯಾರಿಗಾದ್ರೂ ಮದುವೆ ಆಗದಿದ್ರೆ, ಮಕ್ಕಳಾಗಿದ್ರೆ ಉದ್ಯೋಗ ಸಲುವಾಗಿ ಸಂಕಲ್ಪ ಮಾಡ್ಕೊಂಡು ಹಾಗೆ ಒಳಗಡೆ ಮಹಾಕೂಟೇಶ್ವರ ಸ್ವಾಮಿ ದರ್ಶನಕ್ಕೆ ಹೋಗ್ಬೇಕು.
ದರ್ಶನ.
ಇದಿಷ್ಟು ಈ ಒಂದು ದಕ್ಷಿಣದ ಕಾಶಿ ಅಂತ ಹೇಳಿ ಹೆಸರಾದಂತಹ ಮಹಾಕೂಟೇಶ್ವರದ ಒಂದು ಚಿಕ್ಕ ಮಾಹಿತಿ ನೋಡ್ರಿ. ಇದಕ್ಕೆ ಯಾಕೆ ದಕ್ಷಿಣ ಕಾಶಿ ಅಂತ ಹೇಳಿ ಕರೀತಾರ ಅನ್ನುವ ಕುರಿತು ಒಂದು ಸಂಕ್ಷಿಪ್ತ ಮಾಹಿತಿ ಐತಿ. ನೀವು ಇಲ್ಲೇ ಮೊದ್ಲೇಕ್ ಬಂದ ತಕ್ಷಣ ಈ ಒಂದು ಕಾಶಿ ತೀರ್ಥದೊಳಗ ನೀರನ್ನ ಪ್ರೋಕ್ಷಣೆ ಮಾಡ್ಕೊಂಡನ ಮಹಾಕೂಟೇಶ್ವರ ದೇವಸ್ಥಾನದ ಒಳಗಡೆ ಇನ್ನೊಂದು ದೊಡ್ಡ ಹೊಂಡ ಐತ್ರಿ, ಅಲ್ಲೇ ಹೋಗ್ಬೇಕು. ಈ ಕಾಶಿ ತೀರ್ಥದಿಂದ ಒಂದ್ ಎಂಟತ್ ಮೆಟ್ಲ ಹತ್ಕೊಂಡು ಈ ರೀತಿ ಮ್ಯಾಲ್ ಹೋದ್ಮೇಲೆ ನಿಮಗ ಒಂದು ಚಿಕ್ಕದಾದಂತಹ ಬಾಗಿಲ ಸಿಗ್ತೈತ್ರಿ. ನೀವು ಹೊರಗ್ಲಿಂತ ಏನಾರ ನೋಡಿದ್ರಿ ಅಂತಂದ್ರ ಮಹಾಕೂಟ ಏನು ಏನ್ ಬಿಡು, ಏನು ದೇವಸ್ಥಾನನ ಇಲ್ಲ ಅಂತ ಅನ್ಸುತ್ತ. ಆದ್ರ ಈ ಬಾಗಿಲ ಮೂಲಕ ನೀವು ಒಳಗ್ ಹೋದ್ಮೇಲೆ ನಿಮಗ ಮಹಾಕೂಟ ಅಂದ್ರ ಎಲ್ಲ ದೇವಾಲಯಗಳ ಒಂದು ದೊಡ್ಡ ಕೂಟ ಮಹಾಕೂಟ ದೇವಸ್ಥಾನದ ಆವರಣ ಬಿಚ್ಕೊಳ್ತೈತಿ. ಈ ಒಂದು ಮಹಾಕೂಟ ದೇವಸ್ಥಾನದ ಆವರಣದೊಳಗ ದೊಡ್ಡದಾದಂತಹ ಒಂದು ನೀರಿನ ಹೊಂಡ ಐತ್ ನೋಡ್ರಿ. ಇಲ್ಲೇ ನಿಮಗ ಸ್ನಾನ ಮಾಡಾಕ ಅವಕಾಶ ಇರ್ತೈತಿ. ಇಲ್ಲೇ ಒಬ್ರಿಗೆ ಐದ್ ರೂಪಾಯಿ ಅಂತ ಹೇಳಿ ಚಾರ್ಜ್ ಮಾಡ್ತಾರ್ರಿ. ಮತ್ತ ಆದಷ್ಟು ನೀವು ಎಲ್ಲೇ ಹೋದ್ರುನು ದೇವಸ್ಥಾನದಲ್ಲಿರುವಂತಹ ಹೊಂಡಗಳೊಳಗ ಶಾಂಪೂ ಮತ್ತ ಸೋಪನ್ನ ಬಳಸಿ ಸ್ನಾನ ಮಾಡಾಕ ಹೋಗ್ಬೇಡ್ರಿ. ಯಾಕಂತಂದ್ರ ಅಲ್ಲಿನ ನೀರು ಮಲಿನ ಆಗ್ತೈತಿ. ಸೊ ಈ ರೀತಿ ಹೊಂಡದಿಂದ ತುಂಬಿ ಬಂದಂತಹ ನೀರನ್ನ ಹೊರಗಡೆ ಹೋಗಕ ಈ ರೀತಿ ಜರಿ ಮೂಲಕ ಬಿಟ್ಟಾರ್ರಿ. ಈ ನೀರು ಮತ್ತ ಹೊರಗಡೆ ಹೋಗುತ್ತೆ. ಯಾವಾಗ್ಲೂನು ಇಲ್ಲಿ ನೀರು ಬತ್ತುದೇ ಇಲ್ಲ ಅಂತಾನೆ ಹೇಳ್ಬೋದು. ನೀವು ಈ ಹನ್ನೆರಡು ತಿಂಗಳು ಹೋದ್ರುನು ನಿಮಗ ಇಲ್ಲೇ ಈ ರೀತಿ ನೀರು ಸಿಗ್ತೈತ್ ನೋಡ್ರಿ. ಈಗ ನಿಮಗ ಮುಖ್ಯವಾದಂತಹ ಮಹಾಕೂಟದೊಳಗಿರುವಂತಹ ಮಹಾಕೂಟೇಶ್ವರ ದೇವಸ್ಥಾನದ ದರ್ಶನವನ್ನ ಮಾಡಿಸ್ತೀನಿ ನೋಡ್ರಿ. ಇದು ಒಂದು ದ್ವಾರ ಬಾಗಿಲು. ಈ ದ್ವಾರ ಬಾಗಿಲು ಮೂಲಕ ನಾವು ಒಳಗ್ ಹೋದ್ರ ನಮಗ ವಿಘ್ನ ನಿವಾರಕ ಗಣಪನ ದರ್ಶನ ಆಗತ್ರಿ. ಅದರ ಹಿಂದ್ಗಡೆ ನಂದಿ ಐತಿ. ನಂದಿ ಮುಂದ್ಗಡೆ ನಿಮಗ ಮಹಾಕೂಟೇಶ್ವರ ಅಂದ್ರ ಶಿವನ ರೂಪ, ಲಿಂಗ ರೂಪದೊಳಗಿರುವಂತಹ ಮಹಾಕೂಟೇಶ್ವರದ ಮುಖ್ಯ ದೇವಸ್ಥಾನ ನಿಮಗ ಸಿಗ್ತೈತ್ ನೋಡ್ರಿ. ನೀವು ಇವಾಗ ನೋಡಾಕುಂತಿದ್ದು ದಕ್ಷಿಣದ ಕಾಶಿ ಅಂತನ ಹೆಸರಾದಂತಹ ಮಹಾಕೂಟೇಶ್ವರದ ಮುಖ್ಯ ದೇವಸ್ಥಾನ, ಶಿವಲಿಂಗ ರೂಪದೊಳಗಿರುವಂತಹ ಮಹಾಕೂಟೇಶ್ವರನ ದರ್ಶನ ನೋಡ್ರಿ. ಈ ಒಂದು ದೇವಸ್ಥಾನ ಚಾಲುಕ್ಯರ ಕಾಲದೊಳಗ ನಿರ್ಮಾಣ ಆಗಿದ್ದು ದ್ರಾವಿಡ ಶೈಲಿ ಒಳಗೈತಿ. ನಿಮಗ ದೇವಸ್ಥಾನದ ಸುತ್ತಲೂ ಕೂಡ ಪ್ರದಕ್ಷಿಣೆ ಹಾಕಾಕ ಈ ರೀತಿ ಕಿರಿದಾದಂತಹ ದಾರಿ ಐತ್ರಿ. ನೀವು ಈ ಒಂದು ಮಹಾಕೂಟೇಶ್ವರ ದೇವಸ್ಥಾನದ ಆವರಣದೊಳಗ್ ಬಂದ್ರಿ ಅಂತಂದ್ರ ನಿಮ್ಗ ಕೇವಲ ಈ ಒಂದು ಮಹಾಕೂಟೇಶ್ವರ ದೇವಸ್ಥಾನ ಅಷ್ಟ ನಿಮ್ಗೆ ಸಿಗಂಗಿಲ್ರಿ. ಸಾಕಷ್ಟು ಶಿವಲಿಂಗು ದೇವಸ್ಥಾನಗಳು, ಶಿವಪಾರ್ವತಿಯರ ದೇವಸ್ಥಾನ, ವೀರಭದ್ರೇಶ್ವರ ದೇವಸ್ಥಾನ, ಹಿಂಗ ಸಾಕಷ್ಟು ದೇವಸ್ಥಾನಗಳು ಈ ಒಂದು ಆವರಣದೊಳಗ ಸಿಗ್ತಾರ. ಆ ಕಾರಣದಿಂದನ ಇದಕ್ಕ ಮಹಾಕೂಟ ಅಂತ ಹೇಳಿ ಹೆಸರು ಬಂದೈತಿ ಅಂತನೂ ಹೇಳ್ತಾರೆ. ಅಂದ್ರೆ ಎಲ್ಲ ದೇವಾಲಯಗಳ ಕೂಟ ಮಹಾಕೂಟ ಅಂತ ಹೇಳಿ ಇದಕ್ಕ ಹೆಸರು ಬಂದೈತಿ ಅನ್ನೋದು ಒಂದು ಕೂಡ ಪ್ರತೀತಿ ಐತ್ ನೋಡ್ರಿ.
ಕಾಲದೊಳಗೆ ಇಲ್ಲಿ ಸುತ್ತ ಹಾಕಕ್ ಬೆಳಕು ಗಾಳಿ ಬರ್ಲಿ ಅನ್ನೋ ಕಾರಣಕ್ಕೆ ಯಾವ ರೀತಿ ಬಿಟ್ಟಾರ ನೋಡ್ರಿ. ಸೊ ಈ ಕಡೆನೂ ದಾರಿ ಐತಿ, ಈ ಕಡೆನೂ ದಾರಿ ಐತಿ. ಈ ದೇವಸ್ಥಾನದ ಬಲಭಾಗದೊಳಗೆ ಬಂದ್ರ ಸೊ ನಿಮಗ ಇಲ್ಲಿ ಪುರಾತನವಾದಂತಹ ಸರಸ್ವತಿಯ ದೇವಸ್ಥಾನ ಸಿಗ್ತೈತಿ. ಬಹುಶಃ ಈ ಮಹಾಕೂಟೇಶ್ವರ ದೇವಸ್ಥಾನದ ಪಕ್ಕದೊಳಗ ಈಗ ನಿಮಗ ವೀರಭದ್ರೇಶ್ವರ ದೇವಸ್ಥಾನ ಐತ್ರಿ.
ನೀವು ಇವಾಗೇನ್ ನೋಡಾಕುಂತಿರಲ್ರಿ, ಇದು ಮಹಾಕೂಟೇಶ್ವರ ದೇವಸ್ಥಾನದ ಆವರಣದೊಳಗ ಮಹಾಕೂಟೇಶ್ವರ ದೇವಸ್ಥಾನವನ್ನ ಹೊರತುಪಡಿಸಿ ಇರುವಂತಹ ಅತ್ಯಂತ ದೊಡ್ಡದಾದಂತಹ ಶಿವಪಾರ್ವತಿಯರ ದೇವಸ್ಥಾನ ಅಂತನ ಹೇಳ್ಬೋದು. ಇವೆಲ್ಲ ದೇವಸ್ಥಾನಗಳು ಚಾಲುಕ್ಯರ ಕಾಲದೊಳಗ ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣವಾದಂತಹ ಅತ್ಯಂತ ಹಳೆಯ ದೇವಸ್ಥಾನಗಳು ರೀ. ವಿಡಿಯೋನ ಇಲ್ಲಿವರೆಗೂ ನೋಡಿರಿ ಅಂತಂದ್ರ ಯಾವುದೇ ಒಂದಂದ್ರ ಒಂದ್ ಕಾರಣಕ್ಕಾದ್ರೂ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರ ಒಂದ್ ಲೈಕ್ ಮಾಡ್ರಿ, ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ರಿ. ಅಂದಂಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಾಕ ಹೋಗ್ಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಅನ್ನ ನೀವು ಪ್ರೆಸ್ ಮಾಡಿದ್ರಿ ಅಂತಂದ್ರ ನಾನು ವಿಡಿಯೋ ಹಾಕಿದ ತಕ್ಷಣ ಬೇಗನೆ ನಿಮ್ಮನ್ನ ತಲುಪಾಕ ಅನುಕೂಲ ಆಗತ್ತೆ ನೋಡ್ರಿ. ಸರ್ವೇ ಜನ ಸುಖಿನೋ ಭವಂತು, ಎಲ್ರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ.